ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಪ್ರೀಮಿಯಂ ಕ್ವಾಲಿಟಿದು ಪೆಂಡೆಂಟ್ ವಿತ್ ಪರ್ಲ್ ಚೈನನ್ನು ತೊಗೊಂಬಂದಿನಿ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಅಲ್ಲ? ಅದರಲ್ಲೂ ಪೆಂಡೆಂಟ್ ಅಂತೂ ಹೈಲೈಟ್ ಆಗಿದೆ. ಇದೆಲ್ಲ heavy quality, real gold polish ಇರುವಂತಹ ಪೆಂಡೆಂಟ್ಸ್ ಅಂತ ಹೇಳ್ಬೋದು. ಸುತ್ತಲೂ ಪರ್ಲ್ ಹಾಕಿದ್ದಾರೆ. ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು. Dark pink stone, dark green stone ಮತ್ತು ಡಾರ್ಕ್ ವೈಟ್ ಸ್ಟೋನು. ಮಧ್ಯದಲ್ಲಿ ಲಕ್ಷ್ಮಿ ಇದೆ. ವರ್ಕ್ಮ್ಯಾನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಆ ಕಡೆ ಈ ಕಡೆ ಪೀಕಾಕನ್ನು ಕೊಟ್ಟು ಮಿಡ್ಲಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಈ ಒಂದು ಥರ ಒಂದು ಪೆಂಡೆಂಟ್ ವಿತ್ ಪರ್ಲ್ ಚೈನನ್ನು ಹಾಕೊಂಬಿಟ್ರೆ ಬೇರೆ ಯಾವುದು ಡ್ರೆಸ್ಸಸ್ಗೆ ನಿಮ್ಗೆ ಬೇರೆ ಬೇರೆ ಯಾವುದೇ ಜ್ಯುವೆಲ್ರಿ ಅವಶ್ಯಕತೆನೇ ಬೀಳೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಪರ್ಲ್ ಚೈನೆಲ್ಲನೂ ಕ್ರೀಮಿಶ್ ಪರ್ಲು ಸ್ನೇಹಿತರೆ. ನಮ್ಮಲ್ಲೆಲ್ಲ ಫಸ್ಟ್ ಕ್ವಾಲಿಟಿ ಪರ್ಲ್ನೇ ಹಾಕೋದು, ಅದು ಕೂಡ ಟ್ಯಾಗಡ್ ಪರ್ಲ್ ಚೈನು. ಮತ್ತು ಎಕ್ಸಾಕ್ಟ್ 30 ಇಂಚಸ್ ಇರುತ್ತೆ. 28 ಇಂಚಸ್ಸು, 26 ಇಂಚಸ್ ಆ ಥರ ಇರೋದಿಲ್ಲ. ಮತ್ತು ಇದನ್ನೆಲ್ಲ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀನಿ. ಇದನ್ನೆಲ್ಲ offer just one day, 2 day stock ಇರೋವರೆಗೂ ಮಾತ್ರನೇ ಇರುತ್ತೆ. ಆನಂತರ ಆಫರ್ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಇದಕ್ಕೆ ಹಾಕಿರುವಂಥ ಪರ್ಲ್ಗಳೆಲ್ಲನೂ ನಿಮಗೆ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಆ ಥರ ಏನಾದರೂ ಆಯಿತು ಅಂದರೆ 2 ಇಯರ್ಸ್ ವಾರಂಟಿ ಇರುತ್ತೆ. 2 ವರ್ಷದಲ್ಲಿ ಯಾವಾಗ ಬೇಕಾದರೂ ಎಕ್ಸ್ಚೇಂಜ್ ಮಾಡ್ಕೋಬೋದು ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕು. ರೇಟ್ ಕೇಳ್ತಿದ್ದೀರಲ್ಲ, ಜಸ್ಟ್ 1400ಗೆ ಕೊಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಇಯರಿಂಗ್ಸ್ ಬೇಕಂದರೆ 1600ಗೆ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಗಟ್ಟಿ ಅಜ್ಜಿ ಇಯರಿಂಗ್ಸು ಮತ್ತು ಪಂಚಲೋಹದಲ್ಲಿ ಹೊಸ ಡಿಸೈನನ್ನು ತೊಗೊಬಂದಿದ್ದೀನಿ. ಎಸ್, ವಿತ್ ಆಫರ್ ರೇಟಲ್ಲಿ ತೊಗೊಬಂದಿದ್ದೀವಿ. ನಿನ್ನೆ ಕೂಡ ಒಂದು ಒಳ್ಳೆ ಆಫರಲ್ಲಿ ಜಸ್ಟ್ 700ನ 350ಗೆ ಕೊಟ್ಟಿದ್ವಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಆಲ್ಮೋಸ್ಟ್ ಸ್ಟಾಕ್ ಔಟ್ ಆಗಿದೆ, ಒಂದು ಎರಡು ಪೀಸ್ ಇರ್ಬೋದು ಅಷ್ಟೇ. ಸೊ ಹಾಗಾಗಿ ಇವತ್ತು ಮತ್ತೊಂದು ಏನು ಗಟ್ಟಿ ಇಯರಿಂಗ್ಸಲ್ಲಿ ಪಂಚಲೋಹದ್ದು ವಿತ್ ಸ್ಟೋನ್ದು ತೊಗೊಂಬಂದಿದ್ದೀವಿ. ಇದನ್ನೆಲ್ಲನೂ ಆಗಿನ ಕಾಲದಲ್ಲಿ ಅಜ್ಜಿದಿರು ಹಾಕೊತಿದ್ರಂತೆ. ನೋಡಿ, ಎಷ್ಟು ದಪ್ಪ ಬರುತ್ತೆ ಅಂದರೆ ಮೆಟೀರಿಯಲ್ಲು ಸಖತ್ತಾಗಿ ಬರುತ್ತೆ. ಮತ್ತು ಇದು ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಒಂದು ಇಯರಿಂಗ್ಸ್ ಆಗಿರೋದ್ರಿಂದ ನಿಮಗೆ ಡ್ಯೂರಬಿಲಿಟಿನೂ ಅಷ್ಟೇ, ತುಂಬ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ. 2 ಇಯರ್ಸ್ ವಾರಂಟಿ ನಾವೇ ಕೊಡ್ತೀವಿ ದಿಸಾ ಫ್ಯಾಷನ್ನಿಂದ. ಮತ್ತು ಇದನ್ನು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಒಂದು ಜೊತೆ ಬೇಕಂತ ಹೇಳಿದ್ರೆ ಜಸ್ಟ್ ಜಸ್ಟ್ 220 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಒರಿಜಿನಲ್ ರೇಟ್ ಬಂದ್ಬಿಟ್ಟು 350 ಇತ್ತು. ಮತ್ತು ನೀವು ಎರಡು ಜೊತೆ ತೊಗೊಳ್ತೀನಿ ಅಂದರೆ ಜಸ್ಟ್ 400ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನಿಮಗೆ ಯಾವ ಡಿಸೈನ್ ಬೇಕು ಅಂತ ಮಾರ್ಕ್ ಮಾಡಿ ಕಳಿಸಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ಯಾಂಗಲ್ ಸೆಟ್ನ ತೊಗೊಬಂದಿನಿ. ಹೆಂಗಿದೆ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಯುನಿಕ್ ಆಗಿರುವಂಥ ಡಿಸೈನು. ಎಸ್ ಸ್ನೇಹಿತರೆ, ಇವತ್ತಂತೂ ತುಂಬಾ ಆಫರ್ ಕೊಡ್ತಾ ಇದ್ದೀರಾ ಸರ್, ಬ್ಯಾಂಗಲ್ಗೂ ಆಫರ್ ಕೊಡಿ ಅಂತ ಕೇಳ್ತಿದ್ರಿ. ಸೊ ಹಾಗಾಗಿ ಬ್ಯಾಂಗಲ್ಗೂ ಆಫರನ್ನು ತೊಗೊಬಂದಿದ್ದೀನಿ. ಪ್ರತಿ ಸಾರಿನೂ ಹೇಳಬೇಕಾದ್ರೆ ನಾಲ್ಕು ಬ್ಯಾಂಗಲ್ನ ಕಂಪಲ್ಸರಿಯಾಗಿ ತೊಗೋಬೇಕು ಅಂತ ಹೇಳ್ತಿದ್ವಿ. ಇವತ್ತು ನೀವು ಎರಡು ಬ್ಯಾಂಗಲ್ ಕೂಡ ಸಪ್ರೇಟ್ ತೊಗೋಬಹುದು. ಎರಡು ಬ್ಯಾಂಗಲ್ ತೊಗೊಂಡ್ರೆ 250 ಆಗುತ್ತೆ. ನೀವು ನಾಲ್ಕು ಬ್ಯಾಂಗಲ್ ತೊಗೊಂಡ್ರೆ ಜಸ್ಟ್ 400ಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸಖತ್ತಾಗಿದೆ ಅಲ್ಲ ಆಫರು?
ಆ ಬ್ಯಾಂಗಲ್ ಡಿಸೈನು ಅಷ್ಟೇ, ಕಟಿಂಗ್ಸು ಅಷ್ಟೇ ಮಸ್ತಾಗಿದೆ. ಇದೆಲ್ಲ ಒನ್ ಇಯರ್ ವಾರಂಟಿದು ಸೂಪರ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಸೋಪ್ ವಾಟ್ರು ಪರ್ಫ್ಯೂಮ್ಗೆ ಹಾಕಬಾರ್ದು, ನೆನಪಲ್ಲಿರಲಿ. ಸೋಪ್ ವಾಟ್ರಿಗೆ ಹಾಕಿ ಕಲರ್ ಶೇಡ್ ಆದರೆ ವಾರಂಟಿ ಸಿಗೋದಿಲ್ಲ. ಹಾಗೆ ಶೇಡ್ ಆಯಿತು ಅಂದರೆ ಒನ್ ಇಯರಲ್ಲಿ ಯಾವಾಗಾದರೂ ಕಳಿಸಿ, ರಿಟರ್ನ್ ಕಳಿಸಿ, ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. 2.4, 2.6, 2.8, even 2.10ಲ್ಲೂ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ 2 ಗ್ರಾಮ್ ಗೋಲ್ಡ್ದು ಒಂದು ನಕ್ಲೆಸ್ ವಿತ್ ಚಾಂದ್ಬಾಲಿ ಇಯರಿಂಗ್ಸ್ನ ತೊಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ತುಂಬಾ ರೇರ್ ಡಿಸೈನ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ನ ಕೆಳಗಡೆ ಬಂದು ಕ್ರೀಮಿಶ್ ಪರ್ಲ್ ಇದೆ ಮತ್ತು ಅದ್ರ ಮೇಲ್ಗಡೆ ಒಂದು ಲೇಯರು ವೈಟ್ ಸ್ಟೋನು, ಒಂದು ಲೇಯರು ಪಿಂಕ್ ಸ್ಟೋನು, ಅದ್ರ ಮೇಲ್ಗಡೆ ಒಂದು ಲೇಯರು ಮತ್ತೆ ವೈಟ್ ಸ್ಟೋನು ಮತ್ತು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಆ ಮೇಲ್ಗಡೆ ಆ ಕಡೆ ಈ ಕಡೆ ಪೀಕಾಕ್ನ ಏನು ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ. ಅದ್ಭುತವಾದಂಥ ಒಂದು ಪದಕ ನಕ್ಲೆಸ್ ಅಂತಲೇ ಹೇಳ್ಬೋದು. ಅದಕ್ಕೆ ಚಾಂದ್ಬಾಲಿ ಇಯರಿಂಗ್ಸ್ನ ನಾವು ಮ್ಯಾಚ್ ಮಾಡಿದ್ದೀವಿ. ಸಕ್ಕತ್ತಾಗಿದೆ ನೋಡಿ. ಚೈನು ಅಷ್ಟೇ ಹೆವಿ ಕ್ವಾಲಿಟಿದು. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂಥದ್ದು. ಅದ್ರ ಮೇಲ್ಗಡೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಎಷ್ಟು ವರ್ಷ ಆದರೂ ಕೂಡ ನಿಮಗೆ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಇದಕ್ಕೆ ನಾವೇ 2 ಇಯರ್ಸ್ ವಾರಂಟಿ ಕೊಡ್ತೀವಿ ಸ್ನೇಹಿತರೆ. ಮತ್ತು ಚಾಂದ್ಬಾಲಿ ಇಯರಿಂಗ್ಸು ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಅಲ್ಲ. ಬ್ಯಾಕ್ ಸೈಡ್ಗೆ ದಾರ ಇರುತ್ತೆ, ಫ್ರೀ ಆಫ್ ಕಾಸ್ಟ್. ಅದಕ್ಕೆ ಏನು ದಾರಕ್ಕೆ ಏನು ಚಾರ್ಜಸ್ ಇರಲ್ಲ. ಸಪ್ರೇಟ್ ಸಪ್ರೇಟಾಗಿ ಬೇಕು, ಬರೀ ಒಂದು ನಕ್ಲೆಸ್ ಬೇಕು, ಬರೀ ಇಯರಿಂಗ್ಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಓವರ್ ಆಲ್ ಸೆಟ್ ತೊಗೊಂಡ್ರೆ ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಸೂಪರ್ ಆಗಿರುವಂಥ ಫಸ್ಟ್ ಕ್ವಾಲಿಟಿ ನಕ್ಲೆಸ್ ಅನ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಇದು ತುಂಬ ಅಂದರೆ ತುಂಬಾ ಹೆವಿ ಕ್ವಾಲಿಟಿ, 5 ಇಯರ್ಸ್ ವಾರಂಟಿದು. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳೇನಿದ್ದಾವೆ ಎಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನು ಸ್ನೇಹಿತರೆ. ಇದೆಲ್ಲನೂ ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹದ್ದು. ಅದ್ರ ಮೇಲ್ಗಡೆ ರಿಯಲ್ ಗೋಲ್ಡ್ ಪಾಲಿಶನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಇದು ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಪ್ರೀಮಿಯಮಲ್ಲಿ ಪ್ರೀಮಿಯಮ್ಮು, ಗೇರು ಪಾಲಿಶ್ದು ಸಕ್ಕತ್ತಾಗಿದೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಕ್ರಿಸ್ಟಲ್ ಬೀಡ್ಸನ್ನು ಹಾಕಿದ್ದಾರೆ. ಡಿಸೈನ್ ನೋಡಿ ಸ್ನೇಹಿತರೆ. ತುಂಬ ಜನ ಲಕ್ಷ್ಮಿ ಡಿಸೈನ್ ಬೇಡ ಅಂತ ಕೇಳ್ತಿದ್ರಿ, ಹಾಗಾಗಿ. ಮತ್ತು ಫಸ್ಟ್ ಕ್ವಾಲಿಟಿ ನಕ್ಲೆಸ್ಗಳಿಗೂ ಕೂಡ ನೀವು ಆಫರ್ ಕೊಡಿ ಅಂತ ಕೇಳ್ತಿದ್ರಿ. ಸೊ ಇವತ್ತು ಸೂಪರ್ ಡೂಪರ್ ಆಫರನ್ನು ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದಕ್ಕೆ ಚಾಂದ್ ಬಾಲಿ ಇಯರಿಂಗ್ಸ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಈ ನಕ್ಲೆಸ್ಸು ನೀವು ನೋಡಿದ್ದೀರಲ್ಲ, 1500 ಇದೆ ನಕ್ಲೆಸ್ಸು. ಬಟ್ ಇವತ್ತು 1500ಗೆ ಚಾಂದ್ ಬಾಲಿ ಇಯರಿಂಗ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಅದು ಕೂಡ ತಿರುಪ ಟೈಪ್ದು. ಸಖತ್ತಾಗಿದೆ ಅಲ್ಲ ಆಫರು? ಈ ಥರ ಆಫರ್ಗಳು ವರ್ಷಕ್ಕೆ ಒಂದೇ ಸಾರಿ ಬರೋದು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕು. ಸ್ಟಾಕ್ ಇರೋವರೆಗೂ ಮಾತ್ರ ಆಫರ್ ಇರುತ್ತೆ.
ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಪ್ರೀಮಿಯಂ ಕ್ವಾಲಿಟಿದು ಒಂದು ಸೆಟ್ಗಳನ್ನು ಹಾಕಿ ಸರ್, ತುಂಬ ದಿವಸ ಆಯಿತು ಅಂತ ಕೇಳ್ತಿದ್ರಿ. ಹಾಗಾಗಿ ಇವತ್ತು ಪ್ರೀಮಿಯಂ ಕ್ವಾಲಿಟಿದು ನಕ್ಲೆಸ್ ವಿತ್ ಜುಮ್ಕಾನ ತೊಗೊಂಬಂದಿನಿ. ಎಷ್ಟು ಅದ್ಭುತವಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ನೋಡಿ, ಸ್ಟೋನ್ಗಳೆಲ್ಲನೂ, ಸ್ಟೋನ್ಗಳಲ್ಲೇ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಇದೆ ಅಂತ. ಮತ್ತು ಆ ಕಲರ್ ಏನಿದೆ, ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ಕೆಳಗಡೆ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಮತ್ತು ಸುತ್ತಲೂ ತ್ರೀ ಲೇಯರ್ದು ಒಂದು ಚೈನ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ನಕ್ಲೆಸ್ಸು, ಬೊಂಬಾಟಾಗಿದೆ. ಅದಕ್ಕೆ ಸೆಟ್ ಆಗುವಂತಹ ಬ್ಯೂಟಿಫುಲ್ ಆಗಿರುವಂಥ ಜುಮ್ಕಾನ ತೊಗೊಬಂದಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಲಕ್ಷ್ಮಿ ಇದೆ, ಆ ಕಡೆ ಈ ಕಡೆ ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮತ್ತು ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಇರುತ್ತೆ ಮತ್ತು ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ನೆನಪಲ್ಲಿರಲಿ, ಇದೆಲ್ಲನೂ ಪ್ರೀಮಿಯಂ ಕ್ವಾಲಿಟಿದು ಹೆವಿ ಕ್ವಾಲಿಟಿ ಜ್ಯುವೆಲ್ರಿ. ನಿಜವಾಗ್ಲೂ ಚಿನ್ನ ಏನಿರುತ್ತೆ ಅದೇ ಥರ ಕಾಣಿಸುತ್ತೆ. ರೇಟ್ ಕೇಳೋದಾದರೆ ಇದು ₹2200. ಇವತ್ತು ಆಫರಲ್ಲಿ ಜಸ್ಟ್ 1100ಗೆ ಕೊಡ್ತಾ ಇದ್ದೀವಿ ಆಫ್ ರೇಟಲ್ಲಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದಕ್ಕೆ 5 ಇಯರ್ಸ್ ವಾರಂಟಿ ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ನೆಕ್ಲೆಸ್ಗೆ ವಿತ್ ಬ್ಯಾಂಗಲ್ನ ತೊಗೊಬಂದಿನಿ. ತುಂಬ ಜನ ಕಸ್ಟಮರ್ ನಿನ್ನೆ ಏನು ಹೇಳ್ತಿದ್ರು ಅಂದರೆ, ಸರ್, ನೀವು ಬರೀ 2.4 ಬ್ಯಾಂಗಲ್ಗೆ ಆಫರ್ ಹಾಕಿದ್ರಿ, ನಮಗೆ ಎಲ್ಲ ರೀತಿಯಾದಂಥ ಬ್ಯಾಂಗಲ್ಸ್ಗೂ ಕೊಡಿ ಅಂತ ಕೇಳ್ತಿದ್ರಿ. ಸೊ ಹಾಗಾಗಿ ಇವತ್ತು ಎಲ್ಲ ಡಿಸೈನ್, ಅಂದರೆ ಎಲ್ಲ ಒಂದು ಸೈಜ್ ಬ್ಯಾಂಗಲ್ಗೂ ಆಫರನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ನಕ್ಲೆಸನ್ನು ನೋಡ್ತಾ ಇರ್ಬೋದು, ತುಂಬಾ ಅದ್ಭುತವಾಗಿದೆ. Stone necklace, white stone, flower necklace ಅಂತ ಹೇಳ್ಬೋದು. ಸಖತ್ತಾಗಿದೆ. ವಿತ್ ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸು ಪುಷಪ್ ಟೈಪ್ ಇರುತ್ತೆ. ಇನ್ನು ಬ್ಯಾಂಗಲ್ಸ್ ನೋಡೋದಾದರೆ, ನೋಡ್ತಾ ಇದ್ದೀರಲ್ಲ, ಸ್ಟೋನ್ ಬ್ಯಾಂಗಲ್ಸು ಗ್ರೀನ್ ಇದೆ. ಬೇಕಂದರೆ ಪಿಂಕ್ ಬೇಕಂದ್ರೆ ಸಿಗುತ್ತೆ. ಬಟ್ ಪಿಂಕ್ಗೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ₹50 ಜಾಸ್ತಿ ಆಗುತ್ತೆ. ಮತ್ತು ಮಧ್ಯದಲ್ಲಿ ಲಕ್ಷ್ಮಿ ಇದೆ, ಸುತ್ತಲೂ ಕೂಡ ವೈಟ್ ಸ್ಟೋನ್ ಇದೆ. ಅದ್ಭುತವಾದಂಥ ನಕ್ಲೆಸ್. ನಕ್ಲೆಸ್ ರೇಟ್ ಎಷ್ಟಪ್ಪ ಅಂತ ಹೇಳಿದ್ರೆ ಜಸ್ಟ್ ₹600. ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಈ ನಕ್ಲೆಸ್ ತೊಗೊಂಡ್ರೆ ಬ್ಯಾಂಗಲ್ ಫ್ರೀ ಕೊಡ್ತಾ ಇದ್ದೀವಿ. ಬ್ಯಾಂಗಲ್ಲು ಸಿಂಗಲ್ ಬ್ಯಾಂಗಲ್ ಬರುತ್ತೆ, ಕಡ ಟೈಪ್ ಇದೆ, ಸಕ್ಕತ್ತಾಗಿದೆ ಬ್ಯಾಂಗಲ್ಲು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ವಾವ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬೆಳ್ಳಿ ಮೋಡ ಜುಮ್ಕಗಳಲ್ಲಿ ಆಫರ್ನ ಕೇಳ್ತಿದ್ರಿ. ಸೊ ಹಾಗಾಗಿ ಇವತ್ತು ಸೂಪರ್ ಆಗಿರುವಂಥ ಹೆವಿ ಕ್ವಾಲಿಟಿ 2 ಇಯರ್ಸ್ ವಾರಂಟಿದು ಬೆಳ್ಳಿ ಮೋಡನ ಆಫರಲ್ಲಿ ತೊಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ತುಂಬ ಜನ ಕಸ್ಟಮರ್ ಕೇಳುವಂತಹ ಒಂದು ಡಿಸೈನ್ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲರಿಗೂ ಕೂಡ ಸ್ಮಾಲ್ ಸೈಜೇ ಬೇಕಾಗುತ್ತೆ. ಯಾಕೆಂದರೆ ಮಕ್ಳಿಗೂ ಹಾಕೋಬೋದು, ನೀವು ಹಾಕೋಬೋದು. ಹಾಗಾಗಿ ಇವೆಲ್ಲನೂ ಹೆವಿ ಕ್ವಾಲಿಟಿ ಸ್ನೇಹಿತರೆ, ಪರ್ಲ್ ಇರುವಂತಹ ಒಂದು ಬೆಳ್ಳಿ ಮೋಡಗಳು. ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಸೈಡ್ ನೋಡೋದಾದ್ರೆ ತಿರ್ಪ ನೋಡಿ ಎಷ್ಟು ದೊಡ್ಡದಾಗಿದೆ. ಬೆಳ್ಳಿ ಮೋಡದಲ್ಲಿ ಸಾಕಷ್ಟು ಡೂಪ್ಲಿಕೇಟ್ ಐಟಮ್ಗಳು ಬರ್ತವೆ. ನೀವು ನೋಡಿರ್ಬೋದು, ಮಾರ್ಕೆಟಲ್ಲೆಲ್ಲ ತುಂಬ ಬೆಳ್ಳಿ ಮೋಡಗಳನ್ನು ನೋಡಿರ್ತೀರ. ಬಟ್ ಬೆಳ್ಳಿ ಮೋಡದಲ್ಲಿ ಒರಿಜಿನಾಲಿಟಿ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ರೆ, ನೋಡಿ, ಬೆಳ್ಳಿ ಮೋಡನ ನೀವು ಡೈರೆಕ್ಟ್ ಸ್ಟ್ರೈಟ್ ಇಟ್ಕೊಂಡ್ರೆ ಈ ಒಂದು ಏನಿದೆ, ಈ ಫ್ಲವರ್ ಏನಿದೆ, ಫ್ಲವರ್ ಸ್ಟ್ರೈಟ್ ಬರಬೇಕು ಸ್ನೇಹಿತರೆ. ನೋಡಿ, ನಿಧಾನಕ್ಕೆ ಗಮನಿಸಿ, ಮಧ್ಯದಲ್ಲಿ ಒಂದು ಫ್ಲವರ್ ಕಾಣಿಸುತ್ತೆ ಜುಮ್ಕಾದಲ್ಲಿ. ಆ ಫ್ಲವರ್ ಸ್ಟ್ರೈಟ್ ಬರಲಿಲ್ಲ ಅಂತ ಹೇಳಿದ್ರೆ ಆ ಬೆಳ್ಳಿ ಮೋಡ ಡೂಪ್ಲಿಕೇಟ್ ಅಂತ ಅರ್ಥ. ಮತ್ತು ಇನ್ನೊಂದೇನಪ್ಪ ಅಂದರೆ, ಬೆಳ್ಳಿ ಮೋಡದಲ್ಲಿ ನೋಡಿ, ಇದು ಸಪ್ರೇಟ್ ಇರಬೇಕು. ಮತ್ತು ಇನ್ನೊಂದು ವೆಯ್ಟ್, ತೂಕ ಚೆನ್ನಾಗಿರಬೇಕು. ಮತ್ತು ಪರ್ಲ್ಗಳೇನಿದ್ದಾವೆ, ಇದಕ್ಕೆ ಹಾಕಿರುವಂಥ ಪರ್ಲ್ಗಳು, ಅದು ವೈಟ್ ಪರ್ಲ್ ಆಗಿದ್ದರೆ ಅದು ಡೂಪ್ಲಿಕೇಟ್ ಸ್ನೇಹಿತರೆ. ಈ ಒಂದು ಹೆವಿ ಕ್ವಾಲಿಟಿದು ಕ್ರೀಮಿಶ್ ಇರುತ್ತೆ ಪರ್ಲು, ಅದು ಹೆಚ್ಚಿಗೆ ಕ್ವಾಲಿಟಿ ಇರುತ್ತೆ. ಮತ್ತು ಇದು ಬಂದು ಸ್ಟೋನ್ಗಳು ಬಂದ್ಬಿಟ್ಟು ಡಾರ್ಕ್ ಒಂದು ಪಿಂಕ್ ನೋಡಿ, ಲೈಟ್ ಪಿಂಕ್ ಅಲ್ಲ. ಲೈಟ್ ಪಿಂಕ್ ಇದ್ದರೆ ಅದು ಡೂಪ್ಲಿಕೇಟು, ಅಥವಾ ಮೆರೂನ್ ಇದ್ದರೂ ಕೂಡ ಅದು ಡೂಪ್ಲಿಕೇಟು. ಸೊ ನೋಡಿದ್ರಲ್ಲ, ಇಷ್ಟು ನಿಮಗೆ ಗೊತ್ತಾಗುತ್ತೆ. ನಾವು ಮಾರೋದೆಲ್ಲನೂ ಹೆವಿ ಕ್ವಾಲಿಟಿ, ಒರಿಜಿನಲ್ಲು, ಮತ್ತು ಏನು 2 ಇಯರ್ಸ್ ವಾರಂಟಿದು. ನಾವು ಸುಳ್ಳೆಲ್ಲ ಹೇಳ್ಬಿಟ್ಟು ಮಾರೋದಿಲ್ಲ. ನೀವು ಯಾವತ್ತೇ ಬಂದರೂ ಕೂಡ ಇದೇ ಥರ ಇರಬೇಕು. ಆ ರೀತಿ ಇದರ ಒರಿಜಿನಲ್ ರೇಟ್ ಬಂದು 900 ಇತ್ತಿದ್ದೆ, 900 ರೂಪಾಯಿ ಇದೆ. ಇವತ್ತು ಆಫರ್ ರೇಟಲ್ಲಿ ಜಸ್ಟ್ ಜಸ್ಟ್ 750ಗೆ ಕೊಡ್ತಾ ಇದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.